ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಕನ್ನಡ ಸಾಹಿತ್ಯದ ಒಂದು ಮಹಾನ್ ಕೃತಿ, ಜ್ಞಾನಪೀಠ ಪ್ರಶಸ್ತಿ ವಿಜೇತ ಕಾದಂಬರಿ ಮೂಕಜ್ಜಿಯ ಕನಸುಗಳು ಬಗ್ಗೆ ಮಾತಾಡೋಣ. ಈ ಕಾದಂಬರಿಯನ್ನು ಡಾ. ಶಿವರಾಮ ಕಾರಂತರು ಬರೆದಿದ್ದಾರೆ. ಕೇವಲ ಒಂದು ಕಥೆಯಲ್ಲದೆ ಇದು ನಮ್ಮ ಯೋಚನಾ ಕ್ರಮವನ್ನೇ ಬದಲಾಯಿಸುವ ಶಕ್ತಿ ಹೊಂದಿದೆ. ಕಾದಂಬರಿಯು ಒಬ್ಬ ವೃದ್ಧ ಮಹಿಳೆಯ ಜೀವನದ ಅನುಭವಗಳು ಮತ್ತು ಆಲೋಚನೆಗಳ ಮೂಲಕ ಮನುಷ್ಯನ ಅಸ್ತಿತ್ವ, ನಂಬಿಕೆಗಳು, ದೇವರು ಮತ್ತು ಪ್ರಕೃತಿಯ ಬಗ್ಗೆ ಆಳವಾದ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತದೆ. ಕಥೆಯ ಕೇಂದ್ರಬಿಂದು ಯಾರು ಈ ಮೂಕಜ್ಜಿ? ಕಾದಂಬರಿಯ ಕೇಂದ್ರ ಪಾತ್ರವೇ ಮೂಕಜ್ಜಿ. ಆಕೆ ಹೆಸರಿಗೆ ಮೂಕಿ ಅಷ್ಟೇ. ಮಾತು ಇಲ್ಲದಿದ್ದರೂ ಆಕೆಯ ಕಣ್ಣುಗಳು ಮತ್ತು ಆಲೋಚನೆಗಳು ಪ್ರಪಂಚದ ರಹಸ್ಯಗಳನ್ನು ತೆರೆದಿಡುತ್ತವೆ. ಆಕೆಯ ಬಾಲ್ಯದಿಂದಲೂ ಕಂಡಿರುವ ಅದೆಷ್ಟೋ ಅನುಭವಗಳು, ತನ್ನ ಕಣ್ಣೆದುರಿಗೆ ನಡೆದಿರುವ ಬದಲಾವಣೆಗಳು, ಗ್ರಾಮದ ಜನರ ಮೂಢನಂಬಿಕೆಗಳು, ಧಾರ್ಮಿಕ ಆಚರಣೆಗಳು ಇವೆಲ್ಲವೂ ಆಕೆಯ ಮನಸ್ಸಿನಲ್ಲಿ ಹರಿಯುವ ನದಿಯಂತೆ. ಕಾದಂಬರಿಯ ಪ್ರತಿಯೊಂದು ಅಧ್ಯಾಯದಲ್ಲೂ ಆಕೆ ತನ್ನ ಮೊಮ್ಮಗನೊಂದಿಗೆ ನಡೆಸುವ ಸಂಭಾಷಣೆಗಳು ಇವೆ. ಈ ಸಂಭಾಷಣೆಗಳು ಕೇವಲ ಮಾತುಗಳಲ್ಲ, ಬದಲಾಗಿ ಶತಮಾನಗಳ ಇತಿಹಾಸ ಮತ್ತು ಮಾನವನ ವಿಕಾಸದ ಬಗ್ಗೆ ಇರುವ ಆಳವಾದ ಜ್ಞಾನ. ಮೂಕಜ್ಜಿ ಕೇವಲ ಒಂದು ಪಾತ್ರವಲ್ಲ, ಅವಳು ನಮ್ಮೆಲ್ಲರೊಳಗಿರುವ ವೈಚಾರಿಕ ಮನಸ್ಸಿನ ಪ್ರತೀಕ. ಅವಳು ಪ್ರತಿ ವಿಚಾರವನ್ನೂ ಪ್ರಶ್ನಿಸುತ್ತಾಳೆ. ದೇವರು ಯಾಕೆ ಇರಬೇಕು? ವಿಗ್ರಹ ಪೂಜೆ ಯಾಕೆ? ಸೃಷ್ಟಿ ಹೇಗೆ ನಡೆಯಿತು? ಇವೆಲ್ಲ ಪ್ರಶ್ನೆಗಳಿಗೂ ಪುರಾಣಗಳ ಉತ್ತರವನ್ನು ಒಪ್ಪಿಕೊಳ್ಳದೆ ತನ್ನದೇ ಆದ ತಾರ್ಕಿಕ ಮತ್ತು ವೈಜ್ಞಾನಿಕ ನೆಲೆಯಲ್ಲಿ ಉತ್ತರ ಕಂಡುಕೊಳ್ಳುತ್ತಾಳೆ. ಪ್ರಮುಖ ವಿಷಯಗಳು. ಕನಸುಗಳು ಯಾಕೆ ಮುಖ್ಯ? ಕಾದಂಬರಿಯ ಶೀರ್ಷಿಕೆಯಲ್ಲಿರುವ ಕನಸುಗಳು ಎಂಬ ಪದ ಬಹಳ ಮುಖ್ಯ. ಮೂಕಜ್ಜಿಯ ಕನಸುಗಳು ಕೇವಲ ನಿದ್ರೆಯಲ್ಲಿ ಕಾಣುವ ಕನಸುಗಳಲ್ಲ. ಅವು ಆಕೆಯ ಹಿಂದಿನ ಜನ್ಮಗಳ ನೆನಪುಗಳಾಗಿ, ಪೂರ್ವಜರ ಜ್ಞಾನವಾಗಿ ಮತ್ತು ತನ್ನ ಜೀವಿತಾವಧಿಯಲ್ಲಿ ಕಂಡ ಪ್ರತಿಯೊಂದು ಘಟನೆಯ ಸತ್ಯಾಸತ್ಯತೆಯನ್ನು ಬಿಚ್ಚಿಡುತ್ತವೆ. ಕಾದಂಬರಿಯ ಪ್ರಮುಖ ವಿಷಯಗಳು ಹೀಗಿವೆ. ಒಂದು, ವೈಚಾರಿಕತೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನ. ಮೂಕಜ್ಜಿ ಧಾರ್ಮಿಕ ನಂಬಿಕೆಗಳನ್ನು ಮತ್ತು ಪೂಜೆಗಳನ್ನು ತರ್ಕಬದ್ಧವಾಗಿ ಪ್ರಶ್ನಿಸುತ್ತಾಳೆ. ವಿಗ್ರಹಗಳಲ್ಲಿ ದೈವತ್ವವನ್ನು ಕಾಣುವ ಬದಲು ಅವುಗಳ ಐತಿಹಾಸಿಕ ಮತ್ತು ಮಾನವಿಕ ಮಹತ್ವವನ್ನು ವಿವರಿಸುತ್ತಾಳೆ. ಉದಾಹರಣೆಗೆ, ಲಿಂಗದ ಆರಾಧನೆಯ ಬಗ್ಗೆ ಆಕೆ ನೀಡುವ ವೈಜ್ಞಾನಿಕ ವಿವರಣೆಗಳು ಓದುಗರನ್ನು ಆಶ್ಚರ್ಯಗೊಳಿಸುತ್ತವೆ. ಎರಡು, ಪ್ರಕೃತಿ ಮತ್ತು ಮಾನವ ಸಂಬಂಧ. ಮನುಷ್ಯನು ಪ್ರಕೃತಿಯ ಒಂದು ಭಾಗ ಎಂದು ಮೂಕಜ್ಜಿ ಒತ್ತಿ ಹೇಳುತ್ತಾಳೆ. ಮರಗಳು, ಗಿಡಗಳು, ಪ್ರಾಣಿಗಳು ಎಲ್ಲವೂ ಒಂದಕ್ಕೊಂದು ಅವಲಂಬಿತವಾಗಿವೆ. ಮನುಷ್ಯನು ಈ ಸಂಬಂಧವನ್ನು ಮರೆತಾಗ ತೊಂದರೆಗಳು ಶುರುವಾಗುತ್ತವೆ ಎಂಬ ಸಂದೇಶ ಕಾದಂಬರಿಯಲ್ಲಿದೆ. ಮೂರು, ಸೃಷ್ಟಿ ಮತ್ತು ಜೀವನದ ರಹಸ್ಯ. ಜೀವಜಗತ್ತು ಹೇಗೆ ಹುಟ್ಟಿತು? ಮನುಷ್ಯ ಹೇಗೆ ವಿಕಾಸಗೊಂಡ? ಈ ಪ್ರಶ್ನೆಗಳಿಗೆ ಮೂಕಜ್ಜಿ ವಿಜ್ಞಾನ ಮತ್ತು ಮಾನವಿಕತೆಯ ಮಿಶ್ರಣದಿಂದ ಉತ್ತರ ನೀಡುತ್ತಾಳೆ. ಅವಳು ಪುರಾಣಗಳನ್ನು ಕೇವಲ ಕಥೆಗಳೆಂದು ನೋಡದೆ ಅವುಗಳ ಹಿಂದಿರುವ ಮಾನವನ ವಿಕಾಸದ ಹಂತಗಳನ್ನು ಅರ್ಥಮಾಡಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಕಾದಂಬರಿಯ ಮಹತ್ವ ಮತ್ತು ತೀರ್ಮಾನ.
ಮೂಕಜ್ಜಿಯ ಕನಸುಗಳು ಕೇವಲ ಕಥೆಯಲ್ಲ, ಅದು ಒಂದು ತಾತ್ವಿಕ ಪ್ರಬಂಧ. ಇದನ್ನು ಓದಿದ ನಂತರ ಓದುಗರು ತಮ್ಮ ಸುತ್ತಮುತ್ತಲಿನ ಪ್ರಪಂಚವನ್ನು ವಿಭಿನ್ನ ದೃಷ್ಟಿಕೋನದಿಂದ ನೋಡಲು ಶುರುಮಾಡುತ್ತಾರೆ. ಡಾ. ಕೆ. ಶಿವರಾಮ ಕಾರಂತರು ಈ ಕೃತಿಯ ಮೂಲಕ ಸಮಾಜದ ಬುದ್ಧಿವಂತಿಕೆ, ಜೀವನದ ಸತ್ಯ ಮತ್ತು ಮಾನವನ ಅಸ್ತಿತ್ವದ ಬಗ್ಗೆ ಒಂದು ಗಹನ ಚರ್ಚೆ ಪ್ರಾರಂಭಿಸಿದ್ದಾರೆ. ಇದು ನಮಗೆ ನಮ್ಮ ಸಂಸ್ಕೃತಿ ಮತ್ತು ನಂಬಿಕೆಗಳನ್ನು ಕೇವಲ ನಂಬಿಕೆಯಾಗಿ ಒಪ್ಪಿಕೊಳ್ಳದೆ, ಅವುಗಳನ್ನು ವಿಮರ್ಶಾತ್ಮಕವಾಗಿ ನೋಡಲು ಪ್ರೋತ್ಸಾಹಿಸುತ್ತದೆ. ಮೂಕಜ್ಜಿಯ ಕನಸುಗಳು ಕನ್ನಡ ಸಾಹಿತ್ಯದ ಒಂದು ಮೈಲಿಗಲ್ಲು. ಈ ಕಾದಂಬರಿಯನ್ನು ಓದುವ ಮೂಲಕ ನಾವು ಜ್ಞಾನವನ್ನು ವಿಸ್ತರಿಸಿಕೊಳ್ಳಬಹುದು ಮತ್ತು ನಮ್ಮೊಳಗಿನ ಮೂಕಜ್ಜಿಯನ್ನು ಕಂಡುಕೊಳ್ಳಬಹುದು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.